ನಾವೆಲ್ಲ ಮುಂಬರುವ ಲೋಕಸಭಾ ಚುನಾವಣೆಯ ನಿಮಿತ್ತ ನಾವೆಲ್ಲ ಸೇರಿದ್ದೇವೆ. ಈಗಾಗಲೇ ನಮ್ಮ ಅಭ್ಯರ್ಥಿ ಯಾರು ಅಂತೇಳಿ ನಮಗೆಲ್ಲರಿಗೂ ಮುಖಪರಿಚಯ ಆಗಿದೆ. ಈಗಾಗಲೇ ಮಾತನಾಡಿ ನಮ್ಮನ್ನು ಇಲ್ಲಿಂದ ಬೇರೆ ಕಾರ್ಯದ ನಿಮಿತ್ತ ಹೋಗಿದ್ದಾರೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟ. 8 ವರ್ಷದವರೆಗೆ ಅವರೊಬ್ಬ ಯೋಧನಾಗಿ, ಸೈನಿಕನಾಗಿ ದೇಶ ಸೇವೆ ಮಾಡಿದಂಥ ಒಬ್ಬ ಯುವಕ. ಎಲವೆಯಲ್ಲಿ ಅವರು ದೇಶ ಪ್ರೇಮವನ್ನು ಮೈ ತುಂಬಿಸಿಕೊಂಡು ಬಂದಿರುವಂಥ ಯುವಕನಿಗೆ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಪಕ್ಷ ಇವತ್ತು ಉನ್ನತ ಸ್ಥಾನವನ್ನು ಕೊಡುವ ನಿಟ್ಟಿನಲ್ಲಿ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ಆ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥ ಶಕ್ತಿ ಎಲ್ಲಿದೆ ಅಂತ ಹೇಳಿದರೆ ಅದು ತಾಲೂಕು ಬೂತ್ ಮಟ್ಟದಲ್ಲಿದೆ. ಅದಕ್ಕೋಸ್ಕರ ನಾವೆಲ್ಲ ಒಟ್ಟಿಗೆ ಸೇರಿ ಏನು ಯೋಚನೆ ಮಾಡಿ ಈ ಸಲ ನಾವು ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಿ ಮಾಡಲಿಕ್ಕೆ ಏನೆಲ್ಲ ಸಂಚುಗಳನ್ನು ಮಾಡ್ಬೋದು ಎನ್ನುವುದರ ಬಗ್ಗೆ ನಾವೆಲ್ಲ ಚರ್ಚೆ ಮಾಡಲಿಕ್ಕೋಸ್ಕರ ಇಲ್ಲಿ ಸೇರಿದ್ದೇವೆ. ಒಂದಷ್ಟು ಜನ ನಾವು ಭಾಷಣ ಮಾಡ್ತೇವೆ. ಆ ಭಾಷಣ ನಿಮಗೆ ಕೇಳಿ ಖುಷಿಯಾಗಿರ್ಬೋದು ಅಥವಾ ಖುಷಿ ಆಗದೇ ಇರ್ಬೋದು. ಆದರೆ ನಮ್ಮ ಗುರಿ ಒಂದೇ, ನಮ್ಮ ದೇಶ ನಮಗೆ ಮುಖ್ಯ. ಇಲ್ಲಿ ವ್ಯಕ್ತಿ ಮುಖ್ಯ ಅಲ್ಲ, ನಮಗೆ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಎನ್ನುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ಮೊನ್ನೆ ಮೊನ್ನೆವರೆಗೆ ನಮಗೆ ಶ್ರೀ ನಳಿನ್ ಕುಮಾರ್ ಕಟೀಲ್ ಅವರು ಸಂಸದರಾಗಿದ್ದರು. 15 ವರ್ಷ ಅವರು ಸಂಸದರಾಗಿದ್ದರು. 3 ಬಾರಿ ಅವರನ್ನು ನಾವು ಗೆಲ್ಲಿಸಿಕೊಟ್ಟಿದ್ದೇವೆ. ಅತ್ಯಧಿಕ ಬಹುಮತದಿಂದ ಗೆದ್ದುಕೊಟ್ಟಿದ್ದೇವೆ. ಅತ್ಯಧಿಕ ಬಹುಮತದಿಂದ ಗೆದ್ದುಕೊಟ್ಟ ಕಾರಣ ಅತ್ಯಧಿಕ ಅನುದಾನವನ್ನು ನಮ್ಮ ಕ್ಷೇತ್ರಕ್ಕೆ ತಂದು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಯಾವುದೇ ಅಭಿವೃದ್ಧಿಯಲ್ಲಿ ನಮಗೆ ಸಂಶಯ ಇಲ್ಲ. ಯಾಕಂದರೆ ಮೋದಿಯ ಆಧಿಪತ್ಯದಲ್ಲಿ ಅವರು ಅಧಿಕಾರದಲ್ಲಿ ಇದ್ದುಕೊಂಡು ಆದಷ್ಟು ಅನುದಾನ ಎಷ್ಟು ಬರಬೇಕು ಅಷ್ಟನ್ನು ನಮ್ಮ ಲೋಕಸಭಾ ಕ್ಷೇತ್ರ ದಕ್ಷಿಣ ಕನ್ನಡಕ್ಕೆ ತಂದಿದ್ದಾರೆ. ಇವತ್ತು ಅದೇ ಗುರಿಯನ್ನಿಟ್ಟುಕೊಂಡು, ಆ ಸಾಧನೆಯನ್ನು ಗುರಿಯಾಗಿಟ್ಟುಕೊಂಡು ಇವತ್ತು ಕ್ಯಾಪ್ಟನ್ ಬ್ರಿಜೇಶ್ ಚೌಟರ ಏನು ನಾವು ಬೂತ್ ಬೂತಿನಲ್ಲಿ ಮತದ ಪ್ರಚಾರ ಮಾಡಲಿಕ್ಕೆ ಹೋಗುವಾಗ ಅದನ್ನೆಲ್ಲ ಬಳಸಿಕೊಂಡು, ಅಸ್ತ್ರವಾಗಿ ಬಳಸಿಕೊಂಡು ನಾವು ಪ್ರಚಾರವನ್ನು ಮಾಡಬೇಕಾಗಿದೆ. ಇವತ್ತು ನಮ್ಮ ನರೇಂದ್ರ ಮೋದಿಯ ಯೋಜನೆಗಳು, ಧನ್ ಧನ್ ಯೋಜನೆ ಪ್ರಥಮವಾಗಿ ತಂದರು. ಆ ಧನ್ ಧನ್ ಯೋಜನೆ ತರುವಾಗ ನಾವು ಯೋಚನೆ ಮಾಡಿದೆವು, ಬ್ಯಾಂಕಿನಲ್ಲಿ ಎಲ್ಲರಿಗೆ ವ್ಯವಹಾರ ಮಾಡಲಿಕ್ಕೆ ಸಾಧ್ಯ ಇದೆ, ಇದು ನಮಗೆಲ್ಲ ಅವಶ್ಯಕತೆ ಇದೆ ಎನ್ನುವ ಭಾವನೆ ನಮ್ಮಲ್ಲಿತ್ತು. ಆದರೆ ಧನ್ ಧನ್ ಯೋಜನೆ ಬಂದ ಕೆಲವೇ ಸಂದರ್ಭದಲ್ಲಿ ಕೊರೋನಾ ಎನ್ನುವ ಮಾರಕ ರೋಗ ಬಂತು. ಆ ರೋಗ ಬಂದಾಗ ಯಾರಿಗೂ ಯಾವುದೇ ದುಡ್ಡು ಬೇಕಾಗಿಲ್ಲ. ನೀವು 1 ಲಕ್ಷದ ಕಟ್ಟು ಬಿಸಾಡಿದ್ರು ಹೆಕ್ಕಿಕೊಳ್ಳುವವರು ಯಾರು ಇರಲಿಲ್ಲ, ಕೈಯಾರೆ ಕೊಟ್ಟರು ತಗೊಳ್ಳುವವರು ಯಾರು ಇರಲಿಲ್ಲ. ಆಗ ನಮಗೆ ಆ ಧನ್ ಧನ್ ಯೋಜನೆ ಪಾಸ್ಬುಕ್ಕಿನ ಗೌರವ ಮಹತ್ವ ಆಗ ನಮಗೆ ತಿಳಿಯಿತು. ಆಗೆಲ್ಲ ನಾವು ಏನು ಫೋನ್ಪೇ ಮುಖಾಂತರ ಹಣವನ್ನು ಚಲಾವಣೆ ಮಾಡಿ ನಾವು ಜೀವನ ಮಾಡಿದ್ದೇವೆ. ಆ ಕೊರೋನಾ ಬರ್ತದಂತೆ ಮೋದಿ ಗೊತ್ತಿಲ್ಲ, ಆದರೆ ಅವರೇನೋ ಒಬ್ಬ ಶಕ್ತಿ ಎನ್ನುವುದಕ್ಕೆ ಅದೇ ಒಂದು ನಮಗೆ ಮಾದರಿಯಾಗಿದೆ. ಆ ನಂತರ ದಿನಗಳಲ್ಲಿ ಒಂದಷ್ಟು ಯೋಜನೆ ತಂದಿದ್ದಾರೆ. ಸ್ವಚ್ಛ ಭಾರತ ಯೋಜನೆ ಇರ್ಬೋದು. ನಮ್ಮೇನ ಗಂಗೆ ತುಂಗೆ ಅಂತ ಹೇಳ್ತೇವ, ಆ ನದಿಯಲ್ಲಿ ಏನು ಕೆಟ್ಟ ಕೊಳತಂತ ವಸ್ತುಗಳನ್ನು ಬಿಸಾಡ್ತಿದ್ದ ಆ ಏನು ಕೆರೆ, ದೇವಾಲಯದಲ್ಲಿರುವ ಹೊಳೆ ಅಥವಾ ಆ ನಮ್ಮ ಗಂಗೆಗಳನ್ನು ತೊಳೆದು ಶುಚಿ ಮಾಡಿದ್ದಾರೆ ಸ್ವಚ್ಛ ಭಾರತ ಯೋಜನೆ ಅಡಿಯಲ್ಲಿ. ನಮ್ಮ ಪರಿಸರದಲ್ಲಿ ಕೂಡ ಸ್ವಚ್ಛತೆ ಇದ್ದರೆ ಆರೋಗ್ಯವಾಗಿರ್ಬೋದು ಎನ್ನುವ ನಿಟ್ಟಿನಲ್ಲಿ ಅದಕ್ಕೋಸ್ಕರ ಶೌಚಾಲಯಗಳ ನಿರ್ಮಾಣ ಮಾಡಿದೆ. ಈಗಾಗಲೇ ಹೇಳಿದರು, ಬಯಲು ಶೌಚ ಮಾಡ್ತಿದ್ದ ಪ್ರದೇಶದಲ್ಲಿ ಎಲ್ಲರಿಗೂ ಮುಕ್ತವಾದ ತಾಯಂದಿರು ಯಾವುದೇ ಭೀತಿ ಇಲ್ಲದೆ ನಿರ್ಭೀತಿಯಾಗಿ ಶೌಚ ಮಾಡಬೇಕು. ಒಬ್ಬ ಗರ್ಭಿಣಿ ಸ್ತ್ರೀಗೆ ಎಷ್ಟು ಕಷ್ಟ ಆಗ್ತಿತ್ತು ಅನ್ನೋದನ್ನು ಆ ಅನುಭವಿಸಿದ ತಾಯಿಗೆ ಗೊತ್ತು. ಅದನ್ನೆಲ್ಲ ತಿಳ್ಕೊಂಡ ಮೋದಿ ಶೌಚಾಲಯವನ್ನು, ಸಾಕಷ್ಟು ಶೌಚಾಲಯಗಳನ್ನು ಮಾಡಿಕೊಟ್ರು. ಅದು ಒಂದು ಸಾಧನೆ. ಆ ನಂತರದ ದಿನದಲ್ಲಿ ಕೂಡ ಆಯುಷ್ಮಾನ್ ಯೋಜನೆ ಇರ್ಬೋದು. ನಮ್ಮ ದೇಶಕ್ಕೆ ಆಯುಷ್ಮಾನ್ ಯೋಜನೆ ತಂದರು. ನಮ್ಮ ಪ್ರಧಾನಿಯ ಮಂತ್ರಿ ಯಾವುದು ಯೋಜನೆ, ಆಯುಷ್ಮಾನ್ ಯೋಜನೆ. ಅದಲ್ಲದೆ ಧನ ಔಷಧಿ ಯೋಜನೆ ತಂದರು. 5,000ಕ್ಕೆ ಸಿಗುವ ಔಷಧಿ ಬರೀ 500 ರೂಪಾಯಿಗೆ ನಮ್ಮ ಕೈಗೆಟಕುವ ನಿಟ್ಟಿನಲ್ಲಿ ನಮ್ಮ ನಮ್ಮ ತಾಲೂಕು, ನಮ್ಮ ನಮ್ಮ ಗ್ರಾಮಗಳಲ್ಲಿ ಆ ಕೇಂದ್ರಗಳನ್ನು ತೆರೆದು ಆ ಜನರಿಗೆ ಅವಶ್ಯಕ ಆಗುವಂಥ ರೀತಿಯಲ್ಲಿ ಯೋಜನೆಗಳನ್ನು ತಂದಿದ್ದಾರೆ. ಇವತ್ತು 5 ಕೆಜಿ ಅಕ್ಕಿ ತಂದಿದ್ದಾರೆ. ಇವತ್ತು 80 ಕೋಟಿ ಜನರಿಗೆ ಅದರ ಪ್ರಯೋಜನ ಆಗಿದೆ. ಕೊರೋನಾ ಸಂದರ್ಭದಲ್ಲಿ ತಾಯಂದಿರು ಸಂಕಷ್ಟದಲ್ಲಿದ್ದಾರೆ ಅನ್ನೋದಕ್ಕೆ ಎಲ್ಲರ ಖಾತೆಗೆ ಯಾರು ಧನ್ಧನ್ ಯೋಜನೆ ಮಾಡಿದ್ದಾರೆ ಅವರ ಖಾತೆಗೆ 500 ರೂಪಾಯಿಗೆ ಹಾಕಿದ್ದಾರೆ. ಆ ನಂತರ ದಿನದಲ್ಲಿ ನಮಗೆ ಕಿಟ್ಟುಗಳು ಬಂತು. ಒಂದಷ್ಟು ಜನರಿಗೆ ಆಹಾರದ ಕೊರತೆ ನೀಗಿಸಲಿಕ್ಕೋಸ್ಕರ 5 ಕೆಜಿ ಅಕ್ಕಿಗಿಂತ 10 ಕೆಜಿ ಅಕ್ಕಿ ಎಕ್ಸ್ಟ್ರಾ ಆಗಿ ಕೊಟ್ಟು ಆ ಜನರ ಸಂಕಷ್ಟವನ್ನು ನಿಭಾಯಿಸಬೇಕೆನ್ನುವ ಯೋಚನೆ ಮಾಡಿದರು. ಯಾರೂ ಯಾವುದೇ ಮಾಡಲಿಕ್ಕೆ ಸಾಧನೆ ಆಗದಂಥ ಅಮೇರಿಕದಂಥ ದೊಡ್ಡಣ್ಣನಿಗೂ ಮಾಡಲಿಕ್ಕೆ ಸಾಧನೆ ಆಗದಂಥ ಸಾಧನೆಯನ್ನು ಮಾಡಿದ್ದಾರೆ. 3 ಡೋಸ್ ನಮಗೆ ಲಸಿಕೆಯನ್ನು ಕೊಟ್ಟು ನಮ್ಮ ಜೀವವನ್ನು ಉಳಿಸಿದಂಥ ಏಕೈಕ ವ್ಯಕ್ತಿ ಯಾರೇ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ. ಇವತ್ತು ನಾವೆಲ್ಲ ಇಲ್ಲಿ ತಾಯಂದಿರು ಇಷ್ಟು ಜನ ಸೇರ್ಬೇಕಿದ್ರೆ, ಇಲ್ಲಿ ಬಂದು ನಾವು ಕೂತಿದ್ರೆ ಆರೋಗ್ಯವಾಗಿದ್ದು ಕೂತು ಇಲ್ಲಿ ಈ ನಮ್ಮ 2 ಮಾತುಗಳನ್ನು ಕೇಳಬೇಕಿದ್ರೆ ಆ ಶಕ್ತಿ ಬಂದಿರುವಂಥದ್ದು ನಮಗೆ ಕೊರೋನಾ ಸಂದರ್ಭದಲ್ಲಿ ಕೊಟ್ಟಂಥ 3 ಡೋಸ್ ಉಚಿತ ಏನು ಡೋಸ್ ಕೊಟ್ಟಿದ್ದಾರೆ, ಅದರಿಂದಾಗಿ ನಾವು ಇವತ್ತು ಕೂತಿದ್ದೇವೆ. ಯಾರು ನನಗೆ ಸವಲತ್ತು ಸಿಗಲಿಲ್ಲ ಅಂತ ಹೇಳುವಂಥದ್ದೇ ಇಲ್ಲ. ನನಗೆ ಆ ಸವಲತ್ತು ಸಿಗಲಿಲ್ಲ, ಈ ಸವಲತ್ತು ಸಿಕ್ಕಿಲ್ಲ, ಯಾರಿಗೋ ಸಿಕ್ಕಿದೆ ಅಂತ ಹೇಳುವ ಮನೋಭಾವ ಇಲ್ಲವೇ ಇಲ್ಲ. 3 ಡೋಸು ಏನು ನಾವು ಲಸಿಕೆಯನ್ನು ಎಲ್ಲರೂ ಪಡ್ಕೊಂಡಿದೆ, ಯಾವುದೇ ಮತ ಭೇದ ಇಲ್ಲದೆ ಸಣ್ಣವ ದೊಡ್ಡವ ಶ್ರೀಮಂತ ಬಡವ ಎನ್ನದೆ ಎಲ್ಲರಿಗೂ ಹಂಚಿಕೊಟ್ಟವರು ನರೇಂದ್ರ ಮೋದಿ. ನಾವು ಅದನ್ನು ತಿಳ್ಕೊಡು, ಅದಕ್ಕೆ ನಾವು ಕೃತಜ್ಞತೆ ಸಲ್ಲಿಸಬೇಕಾಗಿದೆ ಅಂತ ಹಲವಾರು ಯೋಜನೆಗಳನ್ನು ತಾಯಂದಿರಿಗೆ ಕೊಟ್ಟಿದ್ದಾರೆ. ಇವತ್ತು ಸುಕನ್ಯಾ ಸಮೃದ್ಧಿ ಯೋಜನೆ ಇರ್ಬೋದು. ಇವತ್ತು ನಮ್ಮ ಆರೋಗ್ಯಕ್ಕೋಸ್ಕರ ನಮ್ಮ ಪೋಷಣ್ ಅಭಿಯಾನ ಇದ್ದರೆ ಆ ಇಡೀ ದೇಶವೇ ಆರೋಗ್ಯವಾಗಿರ್ತದೆ ಎನ್ನುವ ಕಲ್ಪನೆಯನ್ನು ಇಟ್ಟುಕೊಂಡಿದ್ದಾರೆ. ಒಂದು ಶಾಲೆಯಲ್ಲಿ ಮಗು ಕಲಿಬೇಕಿದ್ರೆ ಅದಕ್ಕೆ ಮೊದಲ ಪಾಠಶಾಲೆ ಮನೆ ಅಂತ ಹೇಳ್ತಾರೆ, ಅದು ಮೊದಲ ಗುರು ತಾಯಿ ಅಂತ ಹೇಳ್ತಾರೆ. ಹಾಗೆ ನಮ್ಮ ದೇಶಕ್ಕೆ ಯಾರಾದರೂ ಗುರು ಇದ್ದರೆ ಅದು ತಾಯಿ, ಗುರಿ ಕೊಡು ತೋರಿಸುವವರು ತಾಯಿ. ಅದಕ್ಕೋಸ್ಕರ ತಾಯಿಯ ಕಣ್ಣೀರು ಯಾವಾಗಲೂ ಬರಬಾರ್ದು ಅನ್ನೋದಕ್ಕೋಸ್ಕರ ಉಜ್ವಲ ಗ್ಯಾಸ್ ಯೋಜನೆ ತಯಾರಿಗೆ ತಂದರು. ಕಣ್ಣೀರಿನಲ್ಲಿ ಕಟ್ಟಿಗೆ ಉರಿಸಿ ಅಡಿಗೆ ಮಾಡುವಾಗ ಒಂದಷ್ಟು ಕಣ್ಣೀರು ಬರ್ತದೆ. ಕಣ್ಣೀರು ಸುರಿಸಿದ ದೇಶ ಉದ್ಧಾರ ಆಗುವುದಿಲ್ಲ, ಆ ಕಣ್ಣೀರನ್ನು ಒರೆಸಬೇಕಂತೇಳಿ ಉಚಿತ ಗ್ಯಾಸ್ ಯೋಜನೆಯನ್ನು ತಂದು ಮನೆ ಮನೆಗೆ ಗ್ಯಾಸ್ ಕೊಡುವ ಯೋಜನೆ ಮಾಡಿದರು. ಅದಕ್ಕೋಸ್ಕರ ತಾಯಂದಿರು ನಾವು ನಮ್ಮ ಕಣ್ಣೀರು ಒರೆಸಿದ ಜನ ನರೇಂದ್ರ ಮೋದಿ ಒಬ್ಬ ವ್ಯಕ್ತಿ ಅಲ್ಲ, ಅವರೊಬ್ಬ ಶಕ್ತಿ. ಅವರಿಗೆ ಶಕ್ತಿ ತುಂಬಲಿಕ್ಕೆ ನಾವೆಲ್ಲ ಇಷ್ಟು ಜನ ಸೇರಿದ್ದೇವೆ. ಮುಂದಿನ ಬರುವ ಚುನಾವಣೆಯಲ್ಲಿ ನಾವೆಲ್ಲ ನಮಗೆಷ್ಟು ಶಕ್ತಿ ಇದೆಯೋ ಆ ಶಕ್ತಿಯನ್ನು ಮೀರಿ ನಮ್ಮ ಶ್ರಮವನ್ನು ಹಾಕಿ ನಮ್ಮ ಬೂತಿನಲ್ಲಿ, ನಾವೇನು ತಾಲೂಕಿನಲ್ಲಿ ಓಡಾಟ ಮಾಡಬೇಕಾಗಿಲ್ಲ, ಜಿಲ್ಲೆಯಲ್ಲಿ ಓಡಾಟ ಮಾಡಬೇಕಾಗಿಲ್ಲ, ರಾಜ್ಯದಲ್ಲಿ ಓಡಾಟ ಮಾಡಬೇಕಾಗಿಲ್ಲ, ನಮ್ಮ ಬೂತಿನಲ್ಲಿ ನಮ್ಮ ಮನೆಯ ಸುತ್ತಮುತ್ತ 10 ಮನೆಗಳನ್ನು ನಾವು ನೋಡಿಕೊಂಡು ಆ ಮನೆಯಲ್ಲಿ ಈ ಸವಲತ್ತುಗಳು ತಲುಪಿದೆಯೋ, ಯಾಕೆ ತಲುಪಲಿಲ್ಲ, ತಲುಪದಿದ್ದರೆ ಅದನ್ನು ತಲುಪಿಸುವ ಯೋಜನೆ ಹೇಗೆ, ನನ್ನಿಂದ ಸಾಧ್ಯ ಇದೆ ಅದನ್ನು ತಲುಪಿಸಲಿಕ್ಕೆ ಎನ್ನುವ ಯೋಚನೆಯನ್ನು ಮಾಡಿಕೊಂಡು ನಾವು ಅಲ್ಲಿ ಕೆಲಸವನ್ನು ಮಾಡಬೇಕಾಗಿದೆ. ಆ ಮುಖಾಂತರ ನಾವು ಈ ದೇಶಕ್ಕೆ ಕೊಡುಗೆಯನ್ನು ಕೊಡಬೇಕಾಗಿದೆ. ಇವತ್ತು ಆ ನಿಟ್ಟಿನಲ್ಲಿ ನಾವೆಲ್ಲ ಶ್ರಮಿಸೋಣ.